ಕೊಡಲಿಲ್ಲ ಅಂದರೆ ಕಂಪ್ಲೇಂಟ್ ಎಲ್ಲ ಮಾಡ್ತಾರೆ.
ಚಿಲ್ಲರು ಎಲ್ಲಿ ಕಂಪ್ಲೇಂಟ್ ಮಾಡ್ತಾರೆ ಸರ್?
ಹಾಂ, ಪಬ್ಲಿಕ್ ಅಂದರೆ ಡೈರೆಕ್ಟ್.
ಸರ್, ಇದಕ್ಕೆ ಟಿಕೆಟ್ಸ್ ಎಲ್ಲ ಯಾವ ಥರ ಫಿಕ್ಸ್ ಮಾಡಿರ್ತಾರೆ, ಪ್ರೈಸ್ ಎಲ್ಲ?
ಪ್ರೈಸ್ ಅಂದರೆ ನಮ್ದು ಈಗ ಬೆಳಗ್ಗೆದ್ದು ಫಸ್ಟ್ ಟ್ರಿಪ್ ಎಲ್ಲ ಬರ್ತೀವಲ್ಲ ನಾವು, ಆವಾಗ ರೆಗ್ಯುಲರ್ ಕಸ್ಟಮರ್.
ಆಫೀಸಲ್ಲಿ ಏನಾದರೂ ಆ್ಯಕ್ಷನ್ ತಗೋತಾರಾ?
ಹಾಂ, ಆವಾಗ ತಕ್ಷಣ ಫೋನ್ ಬರ್ತದೆ.
ಕಮಿಷನ್ ಬೇಸ್ ಅಥವಾ ಫಿಕ್ಸ್ ಸ್ಯಾಲ್ರಿನಾ ನಿಮಗೆ?
ಅದು ಓನರ್.
ಇವಾಗ ಗೌರ್ಮೆಂಟ್ ಬಸ್ಸಲ್ಲಿ ಎಷ್ಟೋ ಜನ ಟಿಕೆಟ್ ತಗೊಂಡದೆ ಹೋಗ್ತಾ ಇರ್ತಾರೆ.
ಹಾಂ, ಹೋಗ್ತಾರೆ ಹೋಗ್ತಾರೆ ಹೌದು. ಅದೇ ಅದರ ಈಗ ಇದರಲ್ಲೆಲ್ಲ ಹಾಗೆ ಅಲ್ಲ, ಇದರಲ್ಲಿ ಅವರ ಪ್ಯಾಸೆಂಜರ್ ಮರೆತರು ನಮಗೆ ಕೊಟ್ಟು ಹೋಗ್ತಾರೆ.
ಹೋಗ್ತಾರೆ. ಹಾಗೆ ಸರ್, ನೀವು ಬಸ್ಸಿನ ಕಂಡಕ್ಟರಾ?
ಹೌದು ಸರ್.
ಹೇಗೆ ಸರ್, ಜನರಿಂದ ಏನಾದರೂ ಪ್ರಾಬ್ಲಮ್ ಏನು ಆಗತ್ತಾ ನಿಮಗೆ?
ಹಾಂ, ಜನರಿಂದ ಪ್ರಾಬ್ಲಮ್ ಆಗುತ್ತಾ ಇರುತ್ತದೆ.
ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ
ಸ್ವಲ್ಪ ಜನ ರ್ಯಾಶ್ ಮಾತಾಡ್ತಾರೆ.
ಅಂದರೆ ಟಿಕೆಟ್ಸ್
ಹಾಂ, ಟಿಕೆಟ್ ಬಗ್ಗೆ ರ್ಯಾಶ್ ಮಾತಾಡ್ತಾರೆ. ಮತ್ತು ಚಿಲ್ಲರೆಲ್ಲ ಬಾಕಿ ಇದ್ದರೆ ಕೊಡಲಿಲ್ಲ ಅಂದರೆ ಕಂಪ್ಲೇಂಟ್ ಎಲ್ಲ ಮಾಡ್ತಾರೆ.
ಚಿಲ್ಲರು ಎಲ್ಲಿ ಕಂಪ್ಲೇಂಟ್ ಮಾಡ್ತಾರೆ ಸರ್?
ಹಾಂ, ಪಬ್ಲಿಕ್ ಅಂದರೆ ಡೈರೆಕ್ಟ್ ನಮ್ಮ ಆಫೀಸ್ ಅವರಿಗೆ ಕ್ಯಾಮ್ರಾ ಪ್ರಕಾರ ಇದು ಮಾಡಿ ಕಂಪ್ಲೇಂಟ್ ಮಾಡ್ತಾರೆ.
ಆಫೀಸ್ಗೆ.
ಹಾಗೆ.
ಹಾಗೆ ಸರ್, ಒಂದೆರಡು ರೂಪಾಯಿ ಚಿಲ್ಲರ್ಗೋಸ್ಕರ ಕಂಪನಿ ಆಫೀಸಿಗೆ ಹೋಗಿ
ಹಾಂ, ಒಂದೆರಡು ರೂಪಾಯಿ ಆಫೀಸಿಗೆ ಹೋಗಿ ಎಲ್ಲ ಕಂಪ್ಲೇಂಟ್ ಫೋಟೋ ಕಳಿಸ್ತಾರೆ, ಹಾಗೆಲ್ಲ ಮಾಡ್ತಾರೆ.
ಅಷ್ಟು ರಿಸ್ಕ್ ತಗೊಳ್ಳೋರು ಇದ್ದಾರೆ.
ಹಾಂ ಹಾಂ, ಅಷ್ಟು ರಿಸ್ಕ್ ಎಲ್ಲ.
ಎಷ್ಟು ಸಾರಿ ಆಗಿದೆ ಸರ್ ನಿಮ್ಮ ಲೈಫಲ್ಲಿ ಆ ಥರ?
ತುಂಬ ಸರ್ತಿ.
ತುಂಬ ಸರಿ ಆಗಿದೆ, ತುಂಬ ಸರಿ.
ತುಂಬ ಸರ್ತಿ ಆಗಿದೆ. ತುಂಬ ಸರ್ತಿ.
ಆಫೀಸಲ್ಲಿ ಏನಾದರೂ ಆ್ಯಕ್ಷನ್ ತಗೋತಾರಾ?
ಹಾಂ, ಆವಾಗ ತಕ್ಷಣ ಫೋನ್ ಬರ್ತದೆ.
ಫೋನ್ ಬರುತ್ತೆ, ಏನಂತ ಹೇಳಿ?
ತಕ್ಷಣ ಫೋನ್ ಬರುತ್ತೆ. ಫೋನ್ ಸ್ವಲ್ಪ ನೋಡಿಕೊಂಡು ಹಾಗೆ ಆಚೆ ಈಚೆ ಸ್ವಲ್ಪ ನೋಡಿಕೊಂಡೆಲ್ಲ ಇದು ಮಾಡಿ, ರಶಲ್ಲಿ ಮಾತಾಡ್ಲಿಕ್ಕೆ ಹೋಗಬೇಡಿ, ಕರೆಕ್ಟ್ ಕ್ಲಿಯರಲ್ಲಿ ಡ್ಯೂಟಿ ಎಲ್ಲ ಮಾಡಿ.
ಹೌದು, ಬಿಸ್ನೆಸ್ ನಡೀತಾ ಇರೋದು ಅವರಿಂದನೇ ಅಲ್ವಾ, ಪಬ್ಲಿಕ್ಕಿಂದ.
ಹೌದು ಸರ್, ಪಬ್ಲಿಕ್ ಸರ್. ಹಾಂ, ಮತ್ತು ತುಂಬ ಜನ ರ್ಯಾಶ್ ಮಾತಾಡ್ತಾರೆ, ಎಂತ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಸಹ ಮಾತಾಡೋದಿಲ್ಲ.
ಹಾಗೆ
ಒಂದೊಂದು ಒಬ್ಬರು ರ್ಯಾಶ್ ಜಾಸ್ತಿ ಮಾತಾಡಿದರೆ ಅವರು ಸಹ ಇದು ಮಾಡೋದು ಅಷ್ಟೇ.
ಹಾಗೆ ಸರ್, ಇವಾಗ ನಿಮ್ಮ ಈ ರೂಟ್ ಬಸ್ಸಲ್ಲಿ ಅಂದರೆ ಕೆಲವೊಂದು ರೂಟ್ ಗಾಡಿಗಳೆಲ್ಲ ಲಾಸ್ಟ್ ಡೋರ್ ಕ್ಲೋಸ್ ಮಾಡಿ ಹೋಗ್ತಾ ಇರ್ತಾರಲ್ಲ, ನೀವು ಎರಡು ಓಪನ್ ಮಾಡಿ ಹೋಗ್ತೀರಾ?
ಹಾಗೆ. ಹಾಂ, ಓಪನ್ ಮಾಡಿ. ಅದು ಸ್ವಲ್ಪ ಈಗ ರೂಲ್ಸ್ ಎಲ್ಲ ಇದೆಯಲ್ಲ, ಕೇಸ್ ಎಲ್ಲ ಹಾಕ್ತಾರೆ.
ಓಪನ್ ಮಾಡಿ.
ಒಂದೆರಡು ಸ್ಟೆಪ್ಪಲ್ಲೆಲ್ಲ ನಿಂತರೆ ಎಲ್ಲಾದರೂ ಬಿದ್ದು ಪ್ರಾಬ್ಲಮ್ ಆದರೆ ಡೈರೆಕ್ಟು ಆ್ಯಕ್ಷನ್ ತಗೊಳ್ತಾರಲ್ಲ, ಅದಕ್ಕೆ ನಮ್ಮ ಆಫೀಸಿಂದ ಮತ್ತು ಇದು ರೂಲ್ಸ್ ಪ್ರಕಾರ ಇದು ಮಾಡಿ ಡೋರ್ ಹಾಕಿಸ್ತಾರೆ, ಎರಡು ಡೋರ್ ಕ್ಲೋಸ್ ಮಾಡಿಸ್ತಾರೆ.
ಹೌದು, ಅಷ್ಟು ಪ್ಯಾಸೆಂಜರ್ ಫುಲ್ ಆಗಿದ್ಮೇಲೆ
ಹಾಂ, ಅಷ್ಟು ಫುಲ್ ಆದಮೇಲೆ ಮತ್ತು ಸ್ಟೆಪ್ಪಲ್ಲೆಲ್ಲ ನಿಲ್ಲಿಕ್ಕಿಲ್ಲ ನಿಲ್ಲಿಕ್ಕಿಲ್ಲ.
ನಿಲ್ಲಿಕ್ಕಿಲ್ಲ. ಓಕೆ,
ಮತ್ತು ಡೈಲಿ ಬರುವವರೆಲ್ಲ ಆಚೆ ಈಚೆ ಅಡ್ಜಸ್ಟ್ಮೆಂಟ್ ಮಾಡಿ ನಿಲ್ತಾರೆ.
ಹಾಗೆ ಸರ್, ಇವಾಗ ನೀವು ಈ ಮಹೇಶ್ ಕಂಪನಿಗೆ ಕಂಡಕ್ಟರ್ ಆಗಿ ಹೊಸದಾಗಿ ಬರ್ತೀರಲ್ವ, ಅವಾಗ ಏನೆಲ್ಲ ರೂಲ್ಸ್ ಹೇಳ್ತಾರೆ ನಿಮಗೆ?
ಹೌದು, ಆಫೀಸಲ್ಲೆಲ್ಲ ರೂಲ್ಸ್ ಹೇಳ್ತಾರೆ, ಪಬ್ಲಿಕ್ ಅವ್ರ ಹತ್ರ ಜಾಸ್ತಿ ಇದು ಒಳ್ಳೆಯದರಲ್ಲಿ ಡ್ಯೂಟಿ ಮಾಡಿ, ಕಲೆಕ್ಷನ್ ಕೊಡಿ. ಕಲೆಕ್ಷನ್ ಈಗ ಅಷ್ಟೇನು ಕಲೆಕ್ಷನ್ ಇಲ್ಲ, ಈಗ ಫ್ರೀ ಎಲ್ಲ ಕೊಟ್ಟಿದ್ದಾರಲ್ಲ, ಅಂದರೆ ಪಬ್ಲಿಕ್ ಸರ್ವೆಂಟ್ ನಮಗೆ ಅಷ್ಟೇನಿಲ್ಲ.
ಹೌದು,
ಆದರೂ ಕಲೆಕ್ಷನ್ ಒಳ್ಳೆಯದು ಒಂದು ಲೆವೆಲಲ್ಲಿ ಒಂದು ಕಲೆಕ್ಷನ್ ಕೊಡಿ ಅಂದರೆ ಇಲ್ಲ. ಮತ್ತು ಇಲ್ಲದಾಗ ಏನು ಮಾಡಲಿಕ್ಕೆ ಆಗಲ್ಲ.
ಟಾರ್ಗೆಟ್ ಅಂತ ಇದೆಯಾ?
ಇಲ್ಲ ಇಲ್ಲ, ಟಾರ್ಗೆಟ್ ಅಂತ ಏನಿಲ್ಲ.
ಇಷ್ಟೇ ಅಂತ ಟಾರ್ಗೆಟ್ ಇಲ್ಲ, ಅದು ಎಷ್ಟೇ ಆಗಿರಲಿ.
ಇಲ್ಲ ಇಲ್ಲ, ಇಷ್ಟೆಂತ ಏನಿಲ್ಲ. ಎಷ್ಟು ಹಾಗೆ.
ಹಾಗೆ ಹಾಗೆ ಸರ್, ಇವಾಗ ನಿಮ್ಮ ಕಂಪನಿಯಲ್ಲಿ ಕಂಡಕ್ಟರ್ಗೆ ಏನಾದರೂ ಹೊಸ ಥರ ರೂಲ್ಸ್ ಅಂತ ಏನಿಲ್ಲ?
ಇಲ್ಲ ಇಲ್ಲ, ಎಂತ ಇಲ್ಲ.
ಏನಿಲ್ಲ.
ಎಂತ ಇಲ್ಲ.
ಇವಾಗ ಸ್ವಲ್ಪ ಕಂಪನಿಯಲ್ಲಿ ಇರುತ್ತಲ್ವ, ಇಷ್ಟೇ ಕಲೆಕ್ಷನ್ ಮಾಡಬೇಕು ಈ ಥರ,
ಹಾಂ, ಇಲ್ಲ ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ. ನಮ್ಮ ನಮ್ಮದೊಂದು ಎವರೇಜ್ ಕಲೆಕ್ಷನ್ ಬರುತ್ತೆ.
ಹೋಗಿ ಕರ್ಕೊಬರ್ಲಿಕ್ಕೆಲ್ಲ ಹೋಗ್ಬೇಕು, ಆ ಥರ ಎಲ್ಲ ಇರುತ್ತೆ ರೂಲ್ಸು.
ಹಾಂ, ಕರ್ಕೊ ಆ ಥರ ಎಲ್ಲ. ಹಾಂ, ರೂಲ್ಸ್ ಎಲ್ಲ ಆ ಥರ ಎಲ್ಲ.
ನಿಮ್ಮ ಕಂಪನಿಯಲ್ಲಿ ಇದೆಯಾ?
ಹಾಂ, ನಮ್ಮ ಕಂಪನಿಯಲ್ಲೆಲ್ಲ ಒಳ್ಳೆ ರೂಲ್ಸ್ ಎಲ್ಲ, ರೆಗ್ಯುಲೇಷನ್ ರೂಲ್ಸ್ ಎಲ್ಲ ಒಳ್ಳೆ ಒಳ್ಳೆ ರೀತಿಯಲ್ಲಿ ಇದೆ.
ಒಳ್ಳೆ ಇದೆ.
ಒಳ್ಳೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ.
ಹಾಗೆ ಸರ್, ಇದಕ್ಕೆ ಟಿಕೆಟ್ಸ್ ಎಲ್ಲ ಯಾವ ಥರ ಫಿಕ್ಸ್ ಮಾಡಿರ್ತಾರೆ ಪ್ರೈಸ್ ಎಲ್ಲ?
ಪ್ರೈಸ್ ಅಂದರೆ ನಮ್ದು ಈಗ ಬೆಳಗ್ಗೆದ್ದು ಫಸ್ಟ್ ಟ್ರಿಪ್ ಎಲ್ಲ ಬರ್ತೀವಲ್ಲ ನಾವು, ಆವಾಗ ರೆಗ್ಯುಲರ್ ಕಸ್ಟಮರ್ ಬರ್ತಾರೆ, ಅವರಿಗೆ ಒಂದು ಕನ್ಸೆಷನ್ ಟಿಕೆಟ್ ಅಂತ ಇದೆ, ಅವರಿಗೆ ಕನ್ಸೆಷನ್ ಟಿಕೆಟ್, ಸ್ಟೂಡೆಂಟ್ಸಿಗೆಲ್ಲ ಕನ್ಸೆಷನ್.
ಸ್ಟೂಡೆಂಟ್ಸಿಗೆಲ್ಲ?
ಮತ್ತು ಮಿಡ್ಲಲ್ಲೆಲ್ಲ ಟ್ರಿಪ್ ಮಾಡ್ತೀವಲ್ಲ, ಆವಾಗ ಮಿಷನ್ ನಮ್ಮದು ಮಿಷನ್ ಇದೆಯಲ್ಲ, ಅದರಲ್ಲಿ ಮಿಸ್ ಮಾಡಿ ಕೊಡ್ತೇವೆ.
ಹೌದು.
ಹಾಗೆ
ಫಸ್ಟ್ ಟ್ರಿಪ್ಪಿಗೆ ಮಿಷನ್ ಹಾಕೋದಿಲ್ವಾ?
ಹಾಕ್ತೇವೆ ಒಮ್ಮೊಮ್ಮೆ ಫುಲ್ಲು ರಶ್ ಆದರೆ, ಕ್ರೌಡ್ ಆದರೆ ಏನು ಹಾಕ್ಲಿಕ್ಕೆ ಕಷ್ಟ ಆಗುತ್ತಲ್ಲ, ಹಾಗೆ ಕಡಿಮೆ.
ಕಡಿಮೆ ಆವಾಗಲೆಲ್ಲ ಕ್ಯಾಶೇ, ಟಿಕೆಟ್ ಕೊಡೋದಿಲ್ಲ.
ಹಾಂ, ಕ್ಯಾಶ್ ಕ್ಯಾಶ್ ಹಾಂ ಟಿಕೆಟ್ ಕೊಡೋದಿಲ್ಲ. ಆದರೆ ಬೇಕು ಅಂತ ಹೇಳಿದವರಿಗೆ ಟಿಕೆಟ್ ಕೊಡ್ಬೋದು. ಈಗ ಕಂಪನಿ ಕ್ಲೈಮ್ ಎಲ್ಲ ಇರುತ್ತಲ್ಲ, ಹಾಗೆ ಅವರಿಗೆಲ್ಲ ಬೇಕಾದರೆ ನಾವು ಟಿಕೆಟ್ ಕೊಡ್ತೇವೆ.
ಹೌದು ಸರ್, ನಿಮಗೆ ಗೊತ್ತಾಗತ್ತಾ ಯಾರು ಟಿಕೆಟ್ ತಗೊಂಡಿದ್ದಾರೆ ತಗೊಂಡಿಲ್ಲ ಅಂತ?
ಹಾಂ, ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಟಿಕೆಟ್ ಕೊಟ್ಟಿಲ್ಲ ಆದರೆ
ಕ್ಲಿಯರ್ ನಮ್ಮ ನಾವು ಆ ಸೈಡ್ ಈ ಸೈಡಲ್ಲಿ ಕ್ಲಿಯರಲ್ಲಿ ಮಿಡ್ಲಿ ಆ ಸೈಡ್ ಈ ಸೈಡಲ್ಲಿ ಹೋಗಿ ಆ ಮುಖ ನೋಡಿ ಎಲ್ಲ ಗೊತ್ತಾಗುತ್ತೆ.
ಮುಖ ನೋಡಿ ಗೊತ್ತಾಗ್ತಾ ಇರತ್ತೆ, ಗೊತ್ತಾಗುತ್ತೆ.
ಹಾಂ, ಯಾರು ಕೊಡ್ತಾರೆ ಕೊಡೋದಿಲ್ಲ ಹಾಗೆ.
ಹಾಗೆ ಸರ್, ಇವಾಗ ಗೌರ್ಮೆಂಟ್ ಬಸ್ಸಲ್ಲಿ ಎಷ್ಟು ಜನ ಟಿಕೆಟ್ ತಗೊಂಡದೆ ಹೋಗ್ತಾ ಇರ್ತಾರೆ, ಹೋಗ್ತಾರೆ.
ಹಾಂ, ಹೋಗ್ತಾರೆ ಹೋಗ್ತಾರೆ. ಅದ್ರ ಈಗ ಇದರಲ್ಲೆಲ್ಲ ಹಾಗೆ ಅಲ್ಲ, ಇದರಲ್ಲಿ ಅವರು ಪ್ಯಾಸೆಂಜರ್ ಮರೆತರು ನಮಗೆ ಕೊಟ್ಟು ಹೋಗ್ತಾರೆ ಕೊಟ್ಟು ಹೋಗ್ತಾರೆ.
ಹಾಗೆ
ಇಲ್ದ ಇಳಿಯುವಾಗೆಲ್ಲ ಕೊಟ್ಟು ನಮಗೆಲ್ಲ ತೊಂದರೆ ಇಲ್ಲ ತೊಂದರೆ ಇಲ್ಲ.
ಹಾಗೆ ತೊಂದರೆ ಇಲ್ಲ. ನೀವು ಯಾವುದೆಲ್ಲ ಲೈನಲ್ಲಿ ಮಾಡಿದ್ದೀರಾ ಸರ್?
ನಾನು ಉಪ್ಪಿನಂಗಡಿ ಮಂಗಳೂರು, ಮತ್ತು ಪುತ್ತೂರು ಮಂಗಳೂರು ಮಾಡಿದ್ದೇನೆ, ಮತ್ತು ಉಡುಪಿ ಮಣಿಪಾಲ್ ಮಾಡಿದ್ದೇನೆ, ಮತ್ತು ಆ ಸೈಡ್ ಲೋಕಲ್ ರೂಟಲ್ಲಿ ಅದರಲ್ಲೆಲ್ಲ.
ಲೋಕಲ್ ಮಹೇಶಿಗೆ ಈಗ ರೀಸೆಂಟಾಗಿ ಬಂದಿರೋದಾ?
ಹಾಂ, ಲೋಕಲ್. ಹಾಂ, ನಾನು ರೀಸೆಂಟಾಗಿ
ಎಷ್ಟು ವರ್ಷ ಆಯ್ತು ಸರ್?
ನಾನು ಮಹೇಶಿಗೆ ಒಂದು ದೊಡ್ಡದೇನಾಗಲಿಲ್ಲ, ಒಂದು ಎರಡು ಮೂರು ನಾಲ್ಕು ಐದು ತಿಂಗಳು ಆರು ತಿಂಗಳಾಗಲಿ, ಆರು ಆರು ಏಳು ತಿಂಗಳಾಗಲಿ.
ಆರು ತಿಂಗಳು ಅಷ್ಟೇ. ಅದಕ್ಕಿಂತ ಮೊದಲು
ಮುಂದೆ ಬೇರೆ ಗಾಡಿಯಲ್ಲಿದ್ದೆ ನಾನು, ಬೇರೆ ಕಂಪನಿಯಲ್ಲಿದ್ದೆ.
ಬೇರೆ ಕಂಪನಿಯಲ್ಲಿ. ಹಾಗೆ ಏನಕ್ಕೋಸ್ಕರ ಸರ್ ಬಿಟ್ಟು ಬಂದಿರೋದೆಲ್ಲ?
ಹಾಂ, ಹಾಗೆ ಇರುತ್ತೆ ಒಂದೊಂದು ಸ್ವಲ್ಪ ಅವರಿಗೆ ಡ್ಯೂಟಿ ಅಡ್ಜಸ್ಟ್ಮೆಂಟ್ ಎಲ್ಲ ಇರುತ್ತಲ್ಲ, ಸೆಟ್ ಆಗಲ್ಲ ಹಾಗೆ ಹೀಗೆ ಅಂತೆಲ್ಲ ಅವ್ರು ಕಿರಿಕಿರಿ, ಓನರೆಲ್ಲ ಕಿರಿಕಿರಿ ಮಾಡ್ತಾರಲ್ಲ ಹಾಗೆ ಹೀಗೆ.
ಅಡ್ಜಸ್ಟ್ಮೆಂಟ್ ನಿಮಗೆ ಸೆಟ್ ಆಗಿಲ್ಲ ಆದರೆ? ಹೌದು, ಹಾಗೆ
ಇದರಲ್ಲಿ ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ರೂಲ್ಸು ಮತ್ತು ಆಫೀಸಿದ್ದಾದರೂ ಮ್ಯಾನೇಜರ್ಸ್ ಆಗಲಿ ಏನಾದರೂ ಒಳ್ಳೆ ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ.
ಹಾಗೆ ಸರ್, ಇದಕ್ಕೆ ಕಮಿಷನ್ ಬೇಸ್ ಅಥವಾ ಫಿಕ್ಸ್ ಸ್ಯಾಲ್ರಿನಾ ನಿಮಗೆ?
ಅದು ಓನರಿದ್ದು fix salary, Fix salary.
Fix salary. ಸ್ವಲ್ಪ ಕಡೆ ಕಮಿಷನ್ ಬೇಸು ನಡೆಯುತ್ತಲ್ವಾ?
ಹಾಂ, ಕಮಿಷನ್ ಅದು ಕಲೆಕ್ಷನ್ ಜಾಸ್ತಿ ಆದರೆ ನಮಗೆ ಕಮಿಷನ್ ಆಗಿ ಸ್ಯಾಲ್ರಿ ಸಿಗುತ್ತೆ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಇಲ್ಲಾದ್ರೆ ಲಾಸ್ ಆಗುತ್ತೆ ಕೆಲವೊಂದು ಟೈಮಲ್ಲಿ, ಈ ಮಳೆಗಾಲದಲ್ಲೆಲ್ಲ.
ಹಾಂ, ಇಲ್ಲಾಂದರೆ ಲಾಸ್ ಆಗುತ್ತೆ. ಹಾಂ, ಕೆಲವೊಂದು ಟೈಮಲ್ಲಿ ಆ ಮಳೆಗಾಲದಲ್ಲಿ ಎಲ್ಲ ಮತ್ತು ಈ ಜನ ಎಲ್ಲ ಇಲ್ಲಾಂದರೆ, ಪಬ್ಲಿಕ್ ಎಲ್ಲ ಇಲ್ಲಾಂದರೆ ಸ್ವಲ್ಪ ತೊಂದರೆ ಆಗುತ್ತೆ.
ಹೌದು.
ಹಾಗೆ ಸೀಸನ್ ಹಾಂ ಸೀಸನ್ ಅಂತಿದೆ, ಸೀಸನ್ ಟೈಮಲ್ಲಿ ಒಳ್ಳೆ ಕಲೆಕ್ಷನ್ ಬರುತ್ತೆ, ಒಳ್ಳೆ.
ಸೀಸನ್ ಅಂತ ಐತೆ ಇದು ಇದಕ್ಕೆ, ಇದು ಈ ದಸರಾ ಟೈಮಲ್ಲಿ
ಹಾಂ, ದಸರಾ ಟೈಮಲ್ಲಿ ಮತ್ತು ಏನಾದರೂ ಫಂಕ್ಷನ್ ಅದು ಆ ಥರ ಈ ಥರ ಎಲ್ಲ ಇದ್ದರೆ ಕವರ್ ಆಗುತ್ತೆ ಅಲ್ಲಿ. ಮತ್ತು ಈ ಮಳೆಗಾಲದಲ್ಲೆಲ್ಲ ಅಷ್ಟೇನಿರೋದಿಲ್ಲ, ಅಷ್ಟು ಅಲ್ಲಿಂದ ಅಲ್ಲಿಗೆ ಲೆವೆಲ್ ಒಂದು ಕಲೆಕ್ಷನ್ ಅಲ್ಲಿಂದ ಅಲ್ಲಿ ಒಂದು ರೇಂಜಿಗೆ ನಮ್ಮದು ಒಂದು ಟಾರ್ಗೆಟ್ ಸಂಜೆ ಆಗುವಾಗ ಕ್ಲಿಯರ್ ಒಂದು ಆಗುತ್ತೆ.
ಅಷ್ಟೇನಿರೋದಿಲ್ಲ ಆಗುತ್ತೆ.
ಹಾಗೆ
ಡೈಲಿ ಮೂರು ಅಥವಾ ನಾಲ್ಕು, ಅದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹಾಂ, ಸಾಧ್ಯ ಇಲ್ಲ ಸರ್. ಈ ನಮ್ಮದು ಅಲ್ಲಿ ಇದು ಅಲ್ಲಿ ಅಲ್ವಾ, ಆ ಸೈಡ್ ಈ ಸೈಡಲ್ಲಿ ತುಂಬ ಈ ಫ್ರೀ ಕೊಟ್ಟಿರುವ ಕಾರಣದಿಂದ ತುಂಬ ಕಷ್ಟ ಆಗುತ್ತೆ ನಮಗೆ ಕಲೆಕ್ಷನ್ ಎಲ್ಲ ತೆಗಿಲಿಕ್ಕೆ.
ತುಂಬ ಕಷ್ಟ. ಮತ್ತು ಗಾಡಿ ಸಹ ತುಂಬ ಇದೆ.
ಹಾಂ, ತುಂಬ ಕಷ್ಟ. ಹಾಂ, ತುಂಬ ಗೌರ್ಮೆಂಟ್ ಎರಡೆರಡು ಮೂರು ಮೂರು ನಿಮಿಷಕ್ಕೆಲ್ಲ ಬರುತ್ತೆ. ಈಗ ನಾವು ಮಧ್ಯಾಹ್ನ ಒಂದು ಟ್ರಿಪ್ ಬಿಟ್ಟರೆ, ಆದರೆ ನಮ್ಮ ಹಿಂದ್ಗಡೆ ನಾಲ್ಕು ಗಾಡಿ, ಮುಂದ್ಗಡೆ ನಾಲ್ಕು ಗಾಡಿ ಹಾಗೆಲ್ಲ ಬಂದರೆ ನಮಗೆ ತೊಂದರೆ ಆಗುತ್ತೆ.
ಗೌರ್ಮೆಂಟ್ ಮೊದಲೆಲ್ಲ ತುಂಬ ಕಡಿಮೆ ಇತ್ತಲ್ವ ಗೌರ್ಮೆಂಟ್,
ಹಾಂ, ಕಡಿಮೆ ಇತ್ತು. ಗೌರ್ಮೆಂಟ್ ಗೌರ್ಮೆಂಟ್ ಎಲ್ಲ ಕಡಿಮೆ ಇತ್ತು. ಮತ್ತು ಜಾಸ್ತಿ ಮಾಡ್ತಿದ್ದಾರೆ.
ಇವಾಗ ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಗೆ ಸರ್, ಈ ಮಂಗಳೂರಲ್ಲಿ, ಮಂಗಳೂರು ಸರೌಂಡಿಂಗಲ್ಲಿ ಈ ರೂಟ್ ಬಸ್ ಎಷ್ಟಿರ್ಬೋದು ಸರ್ ಟೋಟಲ್ ಆಗಿ?
ಟೋಟಲಾಗಿ ಒಂದೊಂದು ಒಂದು ಸಾವಿರಕ್ಕಿಂತ ಮೇಲೆ, ಒಂದು ಸಾವಿರಕ್ಕಿಂತ ಅಷ್ಟು ಗಾಡಿ ಎಲ್ಲ ಸೇರಿ.
ಒಂದು ಸಾವಿರ ಅಷ್ಟು ಗಾಡಿ ಇರ್ಬೋದು ಡೈಲಿ ಸರ್ವಿಸಲ್ಲಿ?
ಹಾಂ, ಸರ್ವೀಸಲ್ಲಿ ಎಲ್ಲ ಸೇರಿ.
ಅಷ್ಟು ಗಾಡಿ ನಡೆಯುತ್ತೆ, ಯಾವ ಕಡೆನೂ ಇಲ್ಲ ಅಂತ ಇಲ್ಲ ಅಲ್ವಾ?
ಹಾಂ, ಅಷ್ಟು ಗಾಡಿ ನಡೆಯುತ್ತೆ. ಇಲ್ಲ ಅಂತ ಇಲ್ಲ, ಎಲ್ಲ ಕಡೆ ರೂಟಲ್ಲಿ ಸರ್ವಿಸ್ ಸರ್ವಿಸ್ ಇದೆ, ಎಲ್ಲ ಎಲ್ಲ ಕಡೆ ಸರ್ವಿಸ್ ಇದೆ.
ಸರ್ವಿಸ್ ಎಲ್ಲ ಕಡೆ ಸರ್ವಿಸ್ ಇದೆ. ಹಾಗೆ ಯಾವ ಕಡೆ ಇಲ್ಲ ಅನ್ನೋದಿಲ್ಲ ಸರ್.
ಹಾಗೆ. ಇಲ್ಲ ಇಲ್ಲ.
ಇವಾಗ ಕಲೆಕ್ಷನ್ ಆಗದೇ ಇರೋ ರೂಟಲ್ಲೂ ಸಹ ನಡೆಯುತ್ತಾ?
ಹಾಂ, ನಡೆಯುತ್ತೆ ನಡೆಯುತ್ತೆ, ಗಾಡಿ ನಡೆಯುತ್ತೆ. ಅದೊಂದೊಂದು ರೂಟಿನ ಪ್ರಕಾರ ಹೇಗೆ ನಡೆಯುತ್ತೆ ಹಾಗೆ ಒಂದು ಅಡ್ಜಸ್ಟ್ಮೆಂಟ್ ಡ್ಯೂಟಿಯಲ್ಲಿ ಮಾಡ್ತಾರೆ. ಹಾಗೆ ಹಾಗೆ.
ಹಾಗೆ ಅಷ್ಟೇ ಸರ್. ಇವಾಗ ಏನು ಅನಿಸ್ತಾ ಇದೆ ನಿಮಗೆ?
ಒಳ್ಳೆ ಒಳ್ಳೆ ಕಂಪನಿ, ತೊಂದರೆ ಇಲ್ಲ.
ಹೊಸದಾಗಿ ಬರೋರಿಗೆ ಏನು ಹೇಳಿ ಲೈಕ್ ಮಾಡ್ತೀರಾ?
ಒಳ್ಳೆ ಕಂಪನಿ. ಈ ಕಂಪನಿ ಬಗ್ಗೆ ಎರಡು ಮಾತಿಲ್ಲ. ಒಳ್ಳೆ ಮ್ಯಾನೇಜರ್, ಒಳ್ಳೆ ಎಲ್ಲ ಏನು ಮ್ಯಾನೇಜ್ಮೆಂಟ್ ಇದ್ದರು ಒಳ್ಳೆ. ನಮಗೆ ಡ್ಯೂಟಿಗೆ ಬರುವಾಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಹೇಳಿಕೊಡ್ತಾರೆ. ಪ್ರಕಾರ ನಾವು ಡ್ಯೂಟಿ ಮಾಡ್ತೇವೆ. ಕ್ಲಿಯರ್, ಒಳ್ಳೆ company.
Okay okay, thank you, thank you so much.
Thank you.